Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 10 ಜೂನ್ 2024. Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, ಅದೇ ರೀತಿ ಅಲುವಾಲಿಯ ಕಾಂಟ್ರಾಕ್ಟ್ಸ್ಗೆ ಸುಮಾರು 482 ಕೋಟಿಯಷ್ಟು ಪ್ರಾಜೆಕ್ಟ್ ಸಿಕ್ಕಿದೆ ಬಿರ್ಲಾಯಿಂದ. ಹಾಗೆ ಹೆರಿಟೇಜ್ ಫುಡ್ಸ್ ಬಗ್ಗೆ, ಚಂದ್ರಬಾಬು ನಾಯ್ಡು ಅವರ ಹೆರಿಟೇಜ್ ಫುಡ್ಸ್ ಬಗ್ಗೆ ನಾವು ಹೋದ ವಾರ ತುಂಬ ಮಾತಾಡಿದ್ವಿ, ಶೇರ್ಗಳು ಹೇಗೆ ಏರ್ತಾ ಇದೆ ಅಂತ. ಅದೇ ರೀತಿ ಒಂದು ತಿಂಗಳು ರಿಟರ್ನ್ಸ್ ನೋಡೋದಾದರೆ ಹೆಚ್ಚು ಕಡಿಮೆ ಡಬಲ್ ಇದೆ, ಒಂದು 90% ಮೇಲೆ. ಅದ್ರ ಬಗ್ಗೆನೂ ನೋಡ್ಕೊಂಬರೋಣ ಬನ್ನಿ. ಬನ್ನಿ ಇವತ್ತು ನೋಡೋಣ. Nifty 50 ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 23,259.20ಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಒಂದು 31 ಪಾಯಿಂಟ್ಸ್ ಅಷ್ಟು ಇಳಿದಿದೆ. ಹೋದ ವಾರ ಒಂದು ದಿವಸ ಬಿಟ್ಟು ಇನ್ನು ಎಲ್ಲ ದಿವಸನೂ ಏರಿಕೆ ಆಗಿತ್ತು. ಹೋದ ವಾರ ಒಂದು ದಿವಸ ಬಿಟ್ಟು, ಎಲೆಕ್ಷನ್ ರಿಸಲ್ಟ್ ದಿವಸ ಬಿಟ್ಟು. ಹಾಗೆ ನಾವು ನೋಡೋದಾದರೆ BSE Sensex ಏನಾಯಿತು ಅಂತ ಹೇಳಿದ್ರೆ 76,490 ಪಾಯಿಂಟ್ಸ್ಗೆ ಇದು ಕ್ಲೋಸ್ ಆಗಿದೆ. ಅಂದರೆ 203 ಪಾಯಿಂಟ್ಸ್ ಅಷ್ಟು ಇದರಲ್ಲೂ ಇಳಿಕೆ ಆಗಿದೆ. ಹಾಗೆ ರತನ್ ಇಂಡಿಯಾ ಪವರ್ ಲಿಮಿಟೆಡ್ ಇದೊಂದು ಟ್ರೆಂಡಿಂಗ್ ಶೇರ್ಸು, ಇವತ್ತು ಸುಮಾರು 5% ಅಷ್ಟು ಇಳಿದಿದೆ. ಅಂದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ 17 ರೂಪಾಯಿ 10 ಪೈಸಕ್ಕೆ ಹೋಗಿದೆ ಇದು ಶೇರ್ಸು. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇವತ್ತು ಏರಿಕೆ ತೋರಿಸಿದೆ, ಸುಮಾರು 1 ರೂಪಾಯಿ 85 ಪೈಸೆ ಅಷ್ಟು ಪ್ರತಿಯೊಂದು ಶೇರ್ಲಿ ಏರಿದೆ. ಹಾಗೆ ಅಡಾನಿ ಪವರ್ ನೋಡೋದಾದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇವತ್ತು 769 ರೂಪಾಯಿ 70 ಪೈಸೆ ಕ್ಲೋಸ್ ಆಗಿದೆ. ಅಂದರೆ 2 ರೂಪಾಯಿ 65 ಪೈಸೆ ಅಷ್ಟು ಇವತ್ತು ಏರಿಕೆ ಆಗಿದೆ. ಇದು ಒಂದು ಟೈಮ್ನಲ್ಲಿ ಸುಮಾರು ಒಂದು ವರ್ಷದ ಕೆಳಗಡೆ ಇದು ಸುಮಾರು 170 ರೂಪಾಯಿ ತನಕನೂ ಇತ್ತು. ಇವತ್ತು ನೋಡೋದಾದರೆ ಒಂದು ತುಂಬಾ ಒಳ್ಳೆ ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರು ಅಂತ ಹೇಳ್ಬೋದು. ಹಾಗೆ ವೊಡಾಫೋನ್ ಐಡಿಯಾ ಹೆಚ್ಚು ಕಡಿಮೆ 12 ರೂಪಾಯಿಂದ 15 ರೂಪಾಯಿ ತನಕ ಟ್ರೇಡ್ ನಡೀತಾ ಇತ್ತು. ಆಮೇಲೆ ಇದು ಆಫರಿಂಗ್, ಪಬ್ಲಿಕ್ ಆಫರಿಂಗಿಗೂ ಬಂದಿತ್ತು ರೀಸೆಂಟಾಗಿ. ಇವತ್ತು ಸುಮಾರು ಕ್ಲೋಸ್ ಆಗಬೇಕಾದ್ರೆ 15 ರೂಪಾಯಿ 81 ಪೈಸಕ್ಕೆ ಇದು ಕ್ಲೋಸ್ ಆಗಿದೆ. ಹಾಗೆ ಅಡಾನಿ ಪೋರ್ಟ್ಸ್ ಇದರಲ್ಲಿ ಸುಮಾರು 5 ರೂಪಾಯಿ 20 ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. IRFC ನೋಡೋದಾದರೆ ಇದು ಟ್ರೆಂಡಿಂಗ್ನಲ್ಲೇ ಇರುತ್ತೆ. ಇತ್ತೀಚೆಗೆ ನೋಡೋದಾದರೆ ಇದು ಸುಮಾರು ಒಂದು ಹತ್ತತ್ರ ಒಂದು 60 ಪೈಸೆ ಅಷ್ಟು ಇವತ್ತು ಇಳಿಕೆ ಆಗಿದೆ. ಹಾಗೆ ಅಡಾನಿ ಪೋರ್ಟ್ಸ್ ಸುಮಾರು 5 ರೂಪಾಯಿ 20 ಪೈಸೆ ಪ್ರತಿಯೊಂದು ಶೇರಲ್ಲಿ ಏರಿದೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಯಿತು, ಟಾಪ್ ಗೇನರ್ಸ್ ಯಾರು ಅಂದರೆ ಅಲ್ಟ್ರಾಟೆಕ್ ಸಿಮೆಂಟ್ ನೋಡೋದ್ರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 363 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಸುಮಾರು ಹತ್ತತ್ರ ಒಂದು 67 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಹೀರೋ ಮೋಟರ್ ಕಂಪನಿ ಪ್ರತಿಯೊಂದು ಶೇರಲ್ಲಿ ಸುಮಾರು 140 ರೂಪಾಯಿ 35 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಸಿಪ್ಲಾನಲ್ಲಿ 37 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಪವರ್ ಗ್ರಿಡ್ನಲ್ಲಿ ಸುಮಾರು 6 ರೂಪಾಯಿ 45 ಪೈಸೆ ಅಷ್ಟು ಏರಿಕೆ ಆಗಿದೆ. ನೆಸ್ಲೆ ಇಂಡಿಯಾ ಚೆನ್ನಾಗಿ ಏರಿಕೆ ಆಗಿದೆ. FMCG ಇತ್ತೀಚೆಗೆ ಏರಿಕೆ ಆಯಿತು. ಹೋದ ವಾರನೂ ನೋಡ್ಬೋದಾಯ್ತು, FMCG ಇಡೀ ಶೇರ್ ಮಾರ್ಕೆಟ್ ಒಂದು ಕುಸಿತ ಕಂಡಾಗ FMCG Nestle ಇಂಡಿಯಾದಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಇತ್ತು, 45 ರೂಪಾಯಿ 75 ಪೈಸೆ. ಹಾಗೆ NTPCನಲ್ಲಿ 4 ರೂಪಾಯಿ 30 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Axis Bank, HDFC Life, Shriram Finance Limited, Tata Steel, Doctors Reddy's Laboratories, Apollo Hospitals, Tata Motors ಇದರಲ್ಲಿ ಒಂದು ನೀಟಾಗಿ ಒಂದು ಏರಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಸುದರ್ಶನ್ ಕೆಮಿಕಲ್ಸ್ ಬಗ್ಗೆ ನೋಡೋದಾದರೆ HDFC mutual ಫಂಡ್ಸ್ನವರು ಹೆಚ್ಚು ಕಡಿಮೆ ಇದರಲ್ಲಿ 10.28 ಲಕ್ಷ, ಅಂದರೆ ಹೆಚ್ಚು ಕಡಿಮೆ ಒಂದು 10 ಲಕ್ಷ ಶೇರ್ಸ್ಗಳು 778 ರೂಪಾಯಿ ಪ್ರತಿಯೊಂದು ಶೇರ್ನ ಡೀಲ್ ಮಾಡಿದ್ದಾರೆ. ಸುದರ್ಶನ್ಸ್ ಕೆಮಿಕಲ್ಸ್ನಲ್ಲಿ ಬೈ ಮಾಡಿದ್ದಾರೆ. ಮುಂದೆ ನೋಡ್ಬೋದು ಇದಕ್ಕೆ ಶೇರ್ನಲ್ಲಿ ಏನಾಗುತ್ತೆ ಅಂತ. ಹಾಗೆ ಅಪೇಜೆ ಸುರೇಂದ್ರ ಪಾರ್ಕ್ ಹೋಟೆಲ್ನವರು the park ಅನ್ನೋ ಒಂದು ಹೋಟೆಲ್ನ ನೈನಿತಾಲ್ನಲ್ಲಿ ಒಂದು ಓಪನ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಒಂದು ಅಂತ ಹೇಳಿದ್ರೆ ರೈಮಂಡ್ ಅವರು ರೆಸಿಡೆನ್ಷಿಯಲ್ ಬಾಂದ್ರಾ ಮುಂಬೈನಲ್ಲಿ ಒಂದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಹೆಚ್ಚು ಕಡಿಮೆ 2000 ಕೋಟಿ ಒಂದು ರೆವಿನ್ಯೂ ಪೊಟೆನ್ಷಿಯಲ್ ಇರೋ ಒಂದು ಪ್ರಾಪರ್ಟಿನ ಡೆವಲಪ್ ಮಾಡೋದಕ್ಕೆ ಹೊರಟಿದ್ದಾರೆ. ಹೆಚ್ಚು ಕಡಿಮೆ ನಾವು ಗೋದ್ರೇಜ್ ಬಗ್ಗೆ ಮಾತಾಡಿದ್ವಿ. 127 ವರ್ಷದ ಒಂದು ಹಳೆ ಗೋದ್ರೇಜ್ ಗ್ರೂಪ್ನ ಸಂಸ್ಥೆ ಒಂದು ಕುಟುಂಬ ವಿಭಜನೆ ಆಯಿತು. ಅದರಲ್ಲಿ ಗೋದ್ರೇಜ್ ಪ್ರಾಪರ್ಟೀಸ್ ಬರುತ್ತೆ. ಹಾಗೆ ಒಂದು ಹೆಚ್ಚು ಕಡಿಮೆ ಇವ್ರ ಹತ್ರ 3400 ಎಕರೆ ಭೂಮಿ ಇದೆ ಬಾಂಬೆನಲ್ಲಿ. ಅದರಲ್ಲಿ ಇವರು ಪ್ರಾಪರ್ಟೀಸ್ ಡೆವಲಪ್ ಮಾಡ್ತಾರೆ ಇದ್ದಾರೆ. ಆ ಥರ ಇದೆಲ್ಲ ಇತ್ತು. ಅದೇ ರೀತಿ ರೈಮಂಡ್ ಅವರು ಇವಾಗ ಒಂದು ಪ್ರಾಪರ್ಟಿ ಡೆವಲಪ್ಮೆಂಟು ಪ್ರಾಜೆಕ್ಟಿಗೆ ಕೈ ಹಾಕಿದ್ದಾರೆ. ಅದೇ ರೀತಿ ಟ್ರಸ್ಟ್ ಫಿನ್ಟೆಕ್ ಏನು ಮಾಡಿದ್ದಾರೆ ಅಂದರೆ 90% ಸ್ಟೇಕ್ನ ತೊಗೊಂಡಿದ್ದಾರೆ. TFL tech ಇನ್ಕಾರ್ಪೊರೇಷನ್ಸ್ನಲ್ಲಿ ಹೆಚ್ಚು ಕಡಿಮೆ 90% ಶೇರ್ಸ್ ಏನಿದೆ ಇವರು ಟ್ರಸ್ಟ್ ಫಿನ್ಟೆಕ್ನವರು ಅಕ್ವೈರ್ ಮಾಡಿದ್ದಾರೆ ಅಥವಾ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಆಕ್ಸಿಸ್ ಕ್ಯಾಡೆಸ್ ಟೆಕ್ನಾಲಜೀಸ್ ಲಿಮಿಟೆಡ್ನವರು ಹೆಚ್ಚು ಕಡಿಮೆ ಇವತ್ತು ನಮ್ಮ ಇಂಡಿಯನ್ ಆರ್ಮಿಗೆ ಒಂದು ಡ್ರೋನ್, ಕೌಂಟರ್ ಡ್ರೋನ್ ಸಿಸ್ಟಮ್ಸ್ನ ಸಪ್ಲೈ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದು ಹೆಚ್ಚು ಕಡಿಮೆ ಒಂದು 100 ಕೋಟಿಯ ಡೀಲ್ ಅಂತಲೇ ಹೇಳ್ಬೋದು. ಇವತ್ತು ಇದರಲ್ಲಿ ಸುಮಾರು 4% ಅಷ್ಟು ಏರಿಕೆ ಆಗಿದೆ ಶೇರ್ಲಿ. ಅಂದರೆ ಕ್ಲೋಸ್ ಆಗಬೇಕಾದ್ರೆ 498 ರೂಪಾಯಿಗೆ ಕ್ಲೋಸ್ ಆಗಿದೆ ಹೆಚ್ಚು ಕಡಿಮೆ. ಕ್ಯಾಸ್ಟ್ರೋಲ್ ಇಂಡಿಯಾ ಲಿಮಿಟೆಡ್ನವರು ಇವಾಗ ಒಂದು ಹೊಸ ಲುಬ್ರಿಕೇಶನ್ಸ್ ಒಂದು ಆಯಿಲ್ನ ಮಾರ್ಕೆಟಿಗೆ ತಂದಿದ್ದಾರೆ, ಎಡ್ಜ್ ಅಂತ. ಇದರಲ್ಲಿ ಹೆಚ್ಚು ಕಡಿಮೆ ಇವತ್ತು 3.36% ಅಷ್ಟು ಇವತ್ತು ಏರಿಕೆ ಆಗಿದೆ. ಇವತ್ತು ಕ್ಯಾಸ್ಟ್ರೋಲ್ ಇಂಡಿಯಾ ಕ್ಲೋಸ್ ಆಗಬೇಕಾದ್ರೆ ಸುಮಾರು 201 ರೂಪಾಯಿ 50 ಪೈಸೆಗೆ ಕ್ಲೋಸ್ ಆಗಿದೆ. ಹಾಗೆ HMT Samina Kohli ಅಂತ ಒಬ್ಬರು ಡೈರೆಕ್ಟರ್ನ ಮಾಡಿದ್ದಾರೆ ಫಿನಾನ್ಸ್ನಲ್ಲಿ ಒಂದು ವರ್ಷಕ್ಕೆ. ಹಾಗೆ ನಾವು HMTನ ತುಂಬಾ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ ಒಂದು ಶೇರ್ಸ್ನ. ಇದು ಒಂದು ವರ್ಷದಲ್ಲಿ ನೋಡೋದಾದರೆ ಹೆಚ್ಚು ಕಡಿಮೆ ಒಂದು 85% ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರ್ ಅಂತಲೇ ಹೇಳ್ಬೋದು. ಒಂದು 26 ರೂಪಾಯಿ ಇತ್ತು, ಇವಾಗ ಇದು ಹೆಚ್ಚು ಕಡಿಮೆ 56 ರೂಪಾಯಿ 51 ಪೈಸಾ ಇದೆ ಇದು ಇವತ್ತು ಶೇರ್ಸ್ನಲ್ಲಿ. ಹಾಗೆ ಅಲುವಾಲಿಯಾ ಕಾಂಟ್ರಾಕ್ಟ್ಸ್ ಇಂಡಿಯಾ ಲಿಮಿಟೆಡ್ ಇದ್ರ ಬಗ್ಗೆನೂ ಒಂದು ಸುಮಾರು ಒಂದು ಕೆಲವು ತಿಂಗಳಿಂದ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿತ್ತು ಅಂತ ಇದ್ರ ಬಗ್ಗೆ ಮಾತಾಡಿದ್ವಿ. ಬಿರ್ಲಾ ಕಂಪ್ನಿಯವರು, ಬಿರ್ಲಾ ಅರ್ನಾ LLP ಅವ್ರನ್ನ ಏನು ಮಾಡಿದ್ದಾರೆ ಅಂದರೆ ಇದಕ್ಕೆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಸುಮಾರು 482.78 ಕೋಟಿಯಷ್ಟು ಬೆಂಗಳೂರಿನಲ್ಲಿ ಇದು ಮಾಡೋದಕ್ಕೆ ಪ್ರಾಜೆಕ್ಟ್ಸ್ ಸಿಕ್ಕಿದೆ. ಬೆಂಗಳೂರಿನಲ್ಲೂ ಇದೆ ಈ ಪ್ರಾಜೆಕ್ಟ್ನಲ್ಲಿ. ಇದರಲ್ಲಿ ಹೆಚ್ಚು ಕಡಿಮೆ ಇದು ಒಂದು ವರ್ಷದ ರಿಟರ್ನ್ ನಾವು ನೋಡೋದಾದರೆ ಅಲುವಾಲಿಯಾ ಕಾಂಟ್ರಾಕ್ಟ್ಸ್ ಇಂಡಿಯಾ ಲಿಮಿಟೆಡ್ನಲ್ಲಿ ಇದು ಸುಮಾರು 104% ಅಷ್ಟು ಒಂದು ರಿಟರ್ನ್ ಕೊಟ್ಟಿರೋ ಒಂದು ಒಳ್ಳೆ ಶೇರ್ ಅಂತ ಹೇಳ್ಬೋದು. 587 ರೂಪಾಯಿ ರೇಂಜ್ನಲ್ಲಿ ನಡೀತಿದ್ದು ಇವಾಗ 1200 ರೂಪಾಯಿಗೆ ಹೋಗಿದೆ. ಇದು ಒಂದು ಸೈಲೆಂಟಾಗಿ ಒಂದು ಡೆವಲಪ್ ಆಗ್ತಿರೋ ಒಂದು ಶೇರ್ಸ್ ಅಂತಲೇ ಹೇಳ್ಬೋದು. ಹಾಗೆ ಏವಲ್ಸ್ನವರು ಸ್ವಿಚಸ್, ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸ್ಗಳು ನೋಡಿರ್ತೀರ, ಸ್ವಿಚ್ಚು, ಪ್ಲಗ್ಸ್ ಎಲ್ಲ ಇದ್ರ ಬಗ್ಗೆ ಕೇಳಿರ್ತೀರ. ವೈರು ಇದೆ, ಇದು ಹೇವಲ್ಸ್ ವೈರ್ ಅಂತ. ಇದು ಒಂದು ಜಂಬೋ ಗ್ರೂಪ್ ಅಂತ UAE, ಅದೇನು ದುಬೈ ಏನಂತ ಯುನೈಟೆಡ್ ಅರೇಬಿಕ್ ಎಮಿರೇಟ್ಸ್ ಅಂತ, ಅವ್ರ ಜೊತೆ ಒಂದು ಜಂಬೋ ಗ್ರೂಪ್ ಜೊತೆ ಇದು ಒಂದು ಕೊಲ್ಯಾಬ್ರೇಷನ್ ಮಾಡ್ಕೊಂಡಿದೆ. ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮತ್ತು ಇದ್ರದ್ದು ಏನು ಕಾಂಪೋನೆಂಟ್ಸ್, ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸು ಮತ್ತು ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ಸಿಗೆ. ಹಾಗೆ ಇದು 5 ವರ್ಷದ ನಾವು ರಿಟರ್ನ್ಸ್ ನೋಡೋದಾದರೆ ಹೇವಲ್ಸ್ನಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. 137% ಅಷ್ಟು ರಿಟರ್ನ್ಸ್ ಕೊಟ್ಟಿರೋ ಒಂದು ಒಳ್ಳೆಯ ಶೇರ್ ಅಂತಲೇ ಹೇಳ್ಬೋದು. ಇದನ್ನು ಜಾಸ್ತಿ ಗಮನ ಕೊಟ್ಟಿರೋದಿಲ್ಲ ಹೇವಲ್ಸ್ ಶೇರ್. ಹಾಗೆ ಎಂಫ್ಯಾಸಿಸ್ದು ಹೆಚ್ಚು ಕಡಿಮೆ 30 ಮಿಲಿಯನ್ ಶೇರ್ಸ್, ಹೆಚ್ಚು ಕಡಿಮೆ 30 ಮಿಲಿಯನ್ ಅಂದರೆ ಒಂದು 3 ಕೋಟಿ ಶೇರ್ಸ್ ಒಂದು ಮೇಜರ್ ಶೇರ್ ಹೋಲ್ಡರ್ ಇದನ್ನು ಇವತ್ತು ಸೇಲ್ ಮಾಡಿದ್ದಾರೆ ಬೇರೆಯವರಿಗೆ, ಬೇರೆ ಕಂಪ್ನಿ ಶೇರ್ ಹೋಲ್ಡಿಂಗ್ ಕಂಪ್ನಿಗೆ ಸೇಲ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಒಂದು 3% ಇವತ್ತು ಇಳಿಯೋದಕ್ಕೆ ಕಾಣಿಸ್ತು ಈ ಶೇರ್ನಲ್ಲಿ. ಹಾಗೆ ಎಕ್ಸಿಗೋ ಟ್ರಾವೆಲ್ಸ್ ಟೆಕ್ನಾಲಜೀಸ್ ಲಿಮಿಟೆಡ್, ಇದು ಒಂದು ಪ್ಲ್ಯಾಟ್ಫಾರ್ಮ್, ಬುಕ್ಕಿಂಗ್ ಪ್ಲ್ಯಾಟ್ಫಾರ್ಮ್, ಏರೋಪ್ಲೇನ್ದು ಬುಕ್ಕಿಂಗ್ ಇರ್ಬೋದು, ಫ್ಲೈಟ್ ಟಿಕೆಟ್ಸ್ ಇರ್ಬೋದು, ಟ್ರೈನ್ ಟಿಕೆಟ್ಸ್ ಇರ್ಬೋದು, ಈ ಥರ ಒಂದು ಟೂರಿಸಮ್ ಮತ್ತು ಬುಕ್ಕಿಂಗ್ ಟ್ರಾವೆಲ್ ಕಂಪನಿ. ಇದು IPOಗೆ ಬಂದಿದೆ. ಹೆಚ್ಚು ಕಡಿಮೆ ಇದು ಒಂದು ಒಳ್ಳೆ ಒಂದು ಪಾಪ್ಯುಲಾರಿಟಿ ಇದೆ. ಇದ್ರದ್ದು ರೇಂಜ್ ಬಂದು 88 ರೂಪಾಯಿಂದ 93 ರೂಪಾಯಿ. ಹಾಗೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಒಂದು 14,000 ರೂಪಾಯಿ ಇದೆ. ಹಾಗೆ ಇದರಲ್ಲಿ ಒಂದು ತುಂಬ ಪಾಪ್ಯುಲರ್ ಆಗಿದೆ, ಒಂದು ಒಳ್ಳೆ ರಿಟರ್ನ್ಸ್ ಕೊಡೋ ಒಂದು ಚಾನ್ಸಸ್ ಇದೆ ಅಂತಲೂ ಹೇಳ್ತಾರೆ. ಎಕ್ಸಿಗೋ ಟೆಕ್ನಾಲಜೀಸ್ ಲಿಮಿಟೆಡ್, ಇದನ್ನು ನೀವು ಗಮನಿಸ್ಬೋದು, ನೋಡ್ಬೋದು. ಹಾಗೆ ಚಂದ್ರಬಾಬು ನಾಯ್ಡು ಅವ್ರದ್ದು ಹೆರಿಟೇಜ್ ಗ್ರೂಪ್ ಬಗ್ಗೆ ಮಾತಾಡಿದ್ವಿ. 1992ರಲ್ಲಿ ಓಪನ್ ಆಗಿತ್ತು. ಆಮೇಲೆ ಹೇಗಿದ್ದು ಶೇರ್ಸ್ ರಿಟರ್ನ್ಸ್ ಕೊಟ್ಟಿತ್ತು, ಒಂದು ವರ್ಷದಲ್ಲಿ ಎಷ್ಟು ರಿಟರ್ನ್ಸ್ ಇತ್ತು, 182%, ಒಂದೇ ದಿವಸದಲ್ಲಿ ಹೋದ ವಾರ 10% ಇತ್ತು. ಹಾಗೆ 5 ವರ್ಷದಲ್ಲಿ 181% ಅಂತಲೇ ಇತ್ತು. ಹಾಗೆ ಇವರ ಪತ್ನಿಯಾದ ನಾರಾ ಭುವನೇಶ್ವರಿ ಅವ್ರದ್ದು ಹೇಗೆ ಎಷ್ಟು ಶೇರ್ಸ್ ಇದೆ, ಆಮೇಲೆ ಇವರು 24% ಹೇಗೆ ಹೋಲ್ಡ್ ಮಾಡ್ತಾರೆ ಅಂತಲೇ. ಹಾಗೆ ಇವತ್ತು ನಾವು ನೋಡೋದಾದರೆ ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ರಿಟರ್ನ್ಸ್ ನೋಡೋದಾದರೆ ಈ ಒಂದು ತಿಂಗಳಲ್ಲಿ 13ನೇ ತಾರೀಕು ಮೇ ಅಂತ ಕನ್ಸಿಡರ್ ಮಾಡಿದ್ರೆ 363 ರೂಪಾಯಿ ಇದ್ದಿದ್ದು ಇವಾಗ 696 ರೂಪಾಯಿ ಇದೆ. ಅಂದರೆ ಒಂದೇ ಮಂತಲ್ಲಿ ಹೆಚ್ಚು ಕಡಿಮೆ 91.71%, 91% ಅಷ್ಟು ಇದರಲ್ಲಿ ಏನು ಇನ್ವೆಸ್ಟ್ ಮಾಡಿದ್ದಾರೆ ಅವರಿಗೆ ಒಂದು ಒಳ್ಳೆ ರಿಟರ್ನ್ಸು ಕೊಟ್ಟಿರೋ ಒಂದು ಶೇರ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.